ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ ಅಂದರೆ ಬೆಳಗಿನ ಲಾಗ್. ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ತಿಂದಾಯಿತು, ನನ್ನ ಮಗಳನ್ನು ಸ್ಕೂಲಿಗೆಲ್ಲ ಕಳಿಸಾಯಿತು. ಕಾಫಿ ಮಾಡ್ಕೊಂಡು ಕುಡಿಯೋದ ನಮ್ಮಮ್ಮ ನಾನು ಅಂತ ಮಾಡ್ತಾಯಿದ್ದೀನಿ. ಮಳೆ ಸೋನೆ ಬರ್ತೈತೆ, ಪರವಾಗಿಲ್ಲ. ನಿನ್ನೆಯಿಂದ ಒಂದು ಸ್ವಲ್ಪ ಸ್ವಲ್ಪ ಸೋನೆ ಬರ್ತೈತೆ. ಸ್ವಲ್ಪ ಕಾಫಿ ಮಾಡ್ತಾಯಿದ್ದೀನಿ. ಚಳಿ ಬೇರೆ, ಗಾಳಿ ಸಿಕ್ಕಾಪಟ್ಟೆ ಗಾಳಿ ಇಲ್ಲಿ. ನಮ್ಮಮ್ಮ ನೇಪಿಯರ್ ಕಡ್ಡಿ ಕಟ್ ಮಾಡ್ತೈತೆ. ಇನ್ನೊಂದು ಸ್ವಲ್ಪ ಮೊನ್ನೆ ತಗೊಬಂದಿದೆ, ಅದು ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕಟ್ ಮಾಡ್ತೈತೆ. ಕಾಫಿ ಕುಡಿಯೋಣ ಇಬ್ಬರು ಒಂದು ಸ್ವಲ್ಪ ಸ್ವಲ್ಪ ಅಂತ ಕಾಫಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ನೆಡೋಣ ಅಂತ ನೆಟ್ಟಿದ್ದೀನಿ, ಒಂದು ಅರ್ಧ, ಇನ್ನೊಂದು ಅರ್ಧ ಇದೆ. ಮಳೆ ಇರಲಿಲ್ವಲ್ಲ ನಿನ್ನೆ, ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಮಳೆ ಬಂತು. ನೋಡೋಣ, ತೋರಿಸ್ತೀನಿ ನಮ್ಮಮ್ಮನ ಹೆಂಗೆ ಕಟ್ ಮಾಡ್ತೈತೆ ಅಂತ. ಬಿಸಿ ಬಿಸಿ ಕಾಫಿ. ಸಸಿ ಆಡ್ದಂಗೆ ಆಡುತ್ತಲ್ಲ ಹೇಳಿದ. ಹೋಯ್ತು ಕರೆಂಟು. ಸುಮ್ಮನೆ ವೇಸ್ಟ್ ಕಣಮ್ಮ ವಯ್ಯ, ಸುಮ್ಮನೆ ತಿಂದಿಲ್ಲ ಕಡ್ಡಿನ, ಹಂಗಂಗೆ ಕುಯ್ದಾಕ್ತಾನೆ, ಹಂಗಂಗೆ ಬಿಟ್ಟಿದ್ದಾನೆ. ಇಂತಿಷ್ಟಿಷ್ಟು ದಪ್ಪನೇ ಆಗಿದ್ದಾವೆ ಕಡ್ಡಿ. ನಮಗಾರ ಹೇಳಿದ್ರೆ ಸೆಬ್ಬೆ ಕುಯ್ಕೊಂಡೋಗಂದ್ರೆ ಕುಯ್ಕೊಂಡಾರ ಬರೋರು. ಸುಮ್ಮನೆ ಹಂಗೆ ದಾರಿಲೆಲ್ಲ ಕುಯ್ದಾಕಿ ಹಂಗಂಗೆ ಬಿದ್ದಿದೆ. ಅದು ಆವಾಗ ಒಂದು ಒಂದು ಇಪ್ಪತ್ತು ದಿನನೇ ಏನೋ ಕರೆಕ್ಟಾಗಿ ಒಂದು ಹದಿನೈದು ದಿನ ಇಪ್ಪತ್ತು ದಿನದಲ್ಲಿ ಕುಯ್ದು ಹಾಕ್ಬಿಡ್ಬೇಕು, ಮತ್ತೆ ಬರುತ್ತೆ, ಮತ್ತೆ ಕುಯ್ದು ಹಾಕಬೇಕು.
ಒಂದು ಹೆಣ್ಣು ಆತು ಅಂದ್ರೆಲ್ಲ ಕುದಾಕಿ.
ಎಷ್ಟು ಚೆನ್ನಾಗಿ ಕಡ್ಡಿ ಸಮೇತ ತಿಂತವೆ ಗೊತ್ತಾ, ಕರ್ರ ಕರ್ರ ಅಂತ. ಇದು ಮಿಷಿನಲ್ಲೂ ಕಟ್ಟಾಗಲ್ಲ, ಕಟ್ಟಾಗುತ್ತಾ?
ಎಲೆಗೆ ಮಕ್ಕಳು ಎಲ್ಲ ಗಾಡಿ ಯಾರು ಕಟ್ತಾರೆ? ಸುಮ್ಕೊಂಡು ಗಾಡಿ ಅದಕ್ಕೆ ಬಿಟ್ಟು ಮಾಡ್ತೀವಿ.
ಅಯ್ಯೋ ಸಾಕು ತಗ, ಎರಡು ತುಂಡು ಐತಲ್ಲ ಇದು. ಮತ್ತೆ ಅದು
ಇದು ಜಾಸ್ತಿ ಬೇಡ, ಒಸಿ ನಡು ಇದರಿಂದ ತಗೊಂಡು ಬೇಡ.
ಆ ಲೈಟ್ ಕಂಬ ಇದೆಯಲ್ಲ ಅಷ್ಟು ಸಾಕಾ?
ಈ ಟ್ಯಾಕ್ಟ್ರ್ ಬರ್ ಬರೋರು ಕರೋರು ಎಲ್ಲ ಆಗ್ತಾ ಬರ್ತವೆ.
ಓ, ಅದು ಮರ್ತೇ ಹೋಗಿತ್ತು. ನಾನು ಇಲ್ಲಿ ತನಕ ನೆಡೋಣ ಅನ್ಕೊಂಡಿದ್ದೀನಿ.
ಬೇಡ ಬೇಡ, ಸುತ್ತ ಸಾಕು. ಅಷ್ಟು ಕುದಾಕೊಂಡು ಆ ಕಡೆ ನಮಸ್ಕಾರ. ಈ ಕಡೆ ಇದು ನಡ್ತೀನಲ್ಲ.
ಅಲ್ಲಿ ತಕ ಪೈಪ್ ಹಾಕಿಸ್ತೀನಿ, ಪಿ ಸಿ ಪೈಪ್ ತಂದು.
ಅಲ್ಲಿ ಒಂದೊಂದು ಪೈಪ್ ಹಾಕ್ಬಿಟ್ಟಿದ್ದಿದ್ರೆ ಇಷ್ಟು ಕಷ್ಟನ.
ಆ ಮೂಲಿಗೆ ನಡೋಣ ಅಂತ ನಾನು ಕಣ ಮೂಲಿಗೆ.
ಹಳ್ಸಿ ಮರದ ಮೂಲೆಗ.
ಹ್ಞೂ ಹ್ಞೂ ಏಯ್, ಇಲ್ಲಿ ಬೋರ್ ಐತಲ್ಲ ಅಲ್ಲಿಗೆ, ಅಲ್ಲಿ ನಡ್ತೀನಿ ಹಿಂದೆ.
ಹಾಂ.
ಅಲ್ಲಿಂದ ತಕವ ಟೀ ಇಡ್ತೀನಿ ಅಲ್ಲಿ ಮೂಲಿಗೆ.
ಏನ? ಹ್ಞೂ.
ಆ ತಂಗಿ ಮರ ಐತಲ್ಲ, ಆ ತಂಗಿ ಮರದ ಮೂಲಿಗೆ.
ಗೊತ್ತು ನಂಗೂ, ಅಲ್ಲಿ ತಕ ನೆಡೋಣ ಅಂತನಾ?
ತಂಗಿ ಮರದ ಮೂಲಿಗೆ ಟೀ ಇಡ್ತೀನಿ. ಎಲ್ಲನೂ ಹಾಕೊಂಡು ಚೆನ್ನಾಗಿ
ಕುರಿ ತರೋಷ್ಟರೊಳಗೆ ಸರಿ ಮಾಡ್ಬೇಕದ. ಸಣ್ಣ ಸಣ್ಣ ಕುರಿ ಕಾಲೇ ಮುರಿದೋಗ್ಬಿಡುತ್ತೆ ಆಮೇಲೆ.
ಏನಂದ್ರೆ ಜಾಸ್ತಿ ಬಿಡು, ಇವು ಒಣಗ್ತಾವ ಕಣಮ್ಮ, ಇಕ್ತವೆ ಹಿಂಗೆ.
ಏನಿಗ್ಗಿಲ್ಲ, ಮಳೆ ಹೊಡ್ಯಾಗ ಆ ಥರ ಮಾಡಿರೋದು ನೀವು. ಗುಂಡು ಗುಂಡು ಕ ಇಕ್ತಾವಂತ ಏನು ಇಗ್ಗಿಲ್ಲ. ಆವಾಗಲೇ ದೊಡ್ಡ ದೊಡ್ಡ ತೂತಾಗಿದೆ ಅಂತ ಹೇಳಲಿಲ್ವ ನಾನು?
ಮರ ಅಂದರೆ ಮರ ಬರ್ತದೆ,
ಒಂದ್ ನಾಲ್ಕೈದು ತಿಂದಿದ್ಯಾ ಮರ.
ಜೋಡಿಸ್ಬಿಟ್ಟಾಕೈತಿ.
ಆ ತೆಂಗಿನ ಮರ ತೀರ್ ಚೆನ್ನಾಗಿದ್ದು. ಅವು ಭಾರ ಆಗಿದ್ದ ಅತ್ತಾಗ ಇತ್ತಾಗ ಅಳ್ಳಾಡಲಿಲ್ಲ. ಇವು ಅಡಿಕೆ ದಬ್ಬೆ ಜರಿಕೊಂಡು ಜರಿಕೊಂಡು ಹೋಗ್ತಾವೆ.
ನೀನು ಮಾಡ್ತೀಯಲ್ಲ, ಸುಮ್ಕಾಯ್ತು ಆಯ್ತದ.
ಆ ಕ್ರೇಟ್ ಕಟ್ಬಿಡೋದ, ಅಲ್ಲಿಗೊಂದು ತಂತಿ ತ ಈದು ಹರ್ಕೊಂಡು ಹೋಗುತ್ತೆ, ತಂತಿಲಿ ಕಟ್ಟಬೇಕು.
ಬೇಡ ತಗೊಬರ್ದ ಈಗ.
ಹಾಂ, ನೋಡಲ್ಲಿ ಆ ಮೂಲೆಗೊಂದು, ಇಲ್ಲಿಗೊಂದು. ಸುಮ್ಮನೆ ಇವು ಮೊಟ್ಟೆ ಕಲೆ ಏನಿಲ್ಲ, ಅಲ್ಲೊಂದೆರಡು ಇಲ್ಲೊಂದು ಅಲ್ಲಿಕ್ತವೆ. ಅಲ್ಲಿ ಕೂತ ನೋಡು, ಒಂದೇ ತಲೆ ಎರಡು ದೋಣಿ ಒಳಗೆ. ಎಲ್ಲ ಮೇಲೆ ಪರ್ಕೆ ತೊಳಿತಿದ್ನಲ್ಲ, ತೊಳೆದಿದ್ದೆ ಇಟ್ಟಿದ್ನಲ್ಲ.
ಇಲ್ಲ.
ಓ, ಇಲ್ಲಿದ್ದೀನಿ. ಇಲ್ಲೇ ಕೊಡ್ತೆ ತೊಳೆದು ನೆನೆದಿಲ್ಲ, ಮನೇಲಿ ಇಟ್ಟಿದ್ದೀನಿ. ಏಯ್ ಅಚ್ಚಾ, ಏಯ್ ಛ.
ಎಲ್ಲ ಕಟ್ ಮಾಡಿ ಆಯಿತು. ಸ್ವಲ್ಪ ನೀರು ಬಿಡಬೇಕು, ಅದು ಯಾಕೋ ತುಂಬ ಗಟ್ಟಿ ಆಗಿಬಿಟ್ಟೈತೆ, ಅದಕ್ಕೆ ನಾಳೆಗೆ ಹಾಕಿದ್ರೆ ಆಯ್ತು ಅಂತ. ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಹಿಂಗಿರ್ಬೇಕು ಈ ಥರ. ಇಷ್ಟ ಐತೆ ಇದು ಗಲೀಜು, ಇದೆಲ್ಲ ಗರಿಗಳು ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಟಿದ್ರೆ ನಾಳೆಗೆ ನೀರು ಬಿಟ್ಬಿಟ್ಟು ಹಾಕಬೇಕು. ನಾಳೆಗೆ ಹಾಕಿದ್ರೆ ಆಯಿತು ಅಂತ ಹಂಗೆ ಇಡೋದು, ನಾಳೆಗೆ ನೀರು ಬಿಟ್ಬಿಟ್ಟು ಹಾಕೋದು. ಗಣಸಿಗೆ ಸ್ವಲ್ಪ ಹೋಗಬೇಕು, ಒಂದು ಮೂರು ಕ್ರೇಟು ಮೆಣಸಿನ ಸಸಿ ತರಬೇಕು. ಇವಾಗ ಹಸುಗಳಿಗೆಲ್ಲ ಮೇವು ಹಾಕಿ ಹೋಗ್ತೀನಿ. ಹಸುಗಳಿಗೆಲ್ಲ ಮೇವು ಹಾಕಾಯ್ತು, ಹೋಗ್ಬೇಕು ಗಣಸಿಗೆ ಇವಾಗ. ಹೋಗ್ತೀನಿ, ಬೇಗ ಹೋಗಿ ಬರಬೇಕು. ಎಲ್ಲ ಮೇವೆಲ್ಲ ಹಾಕಾಗುತ್ತೆ, ಹೋಗಿ ಬೇಗ ಬರ್ತೀನಿ. ತೊಗರಿಕಾಯಿ ತರಬೇಕು, ಮತ್ತು ಒಂದು ಮೂರು ಕ್ರೇಟು ಮೆಣಸಿನ ಸಸಿ ತರೋಣ ಅಂತ ಹೋಗ್ತಾಯಿದ್ದೀನಿ. ಸೋನೆ ಬೇರೆ ಒಂದೊಂದು ಹನಿ ಬರ್ತೈತೆ, ಪರವಾಗಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ನರ್ಸರಿ. ಫಸ್ಟೆಲ್ಲ ಹಾಕ್ತಾಯಿದ್ವಿ ನಾವು ಟೊಮೊಟೊ ಎಲ್ಲ, ಟೊಮೊಟೊ, ಕೋಸು. ಇದೆಲ್ಲ ಏನಕ್ಕ ಇದು? ಹಾಂ, ಕೋಸು. ಅದು ಹಾಕೋದು ಬಿಟ್ಬಿಟ್ಟಿದೆಯಲ್ಲ, ಎಲ್ಲ ಮರ್ತೋಗೈತೆ. ಅಯ್ಯೋ, ಏನೂ ಹಾಕಲ್ಲ, ಹಸ್ಗಳಿದಾವಲ್ಲ ಇವಾಗ. ಅದು ಶುಂಠಿ ಹಾಕಿದೀವಲ್ವಾ, ಅಲ್ಲೊಂದು ಎರಡು ಬೆಡ್ ಉಳ್ದಿತಾ, ಮಾಮೂಲಿ ಮನೆಗೆ ಹಾಕೋಣ, ಏನಕ್ಕಾದ್ರೂ ಬೇಕಾಗುತ್ತೆ. ಆಮೇಲೆ ನಾವೇ ಒಣಗಿಸ್ಕೋಬೋದಲ್ಲ. ಇದು ಇವೆಲ್ಲ ಕೋಸೆ ಫುಲ್ಲು, ಇದೆಲ್ಲ ಆರ್ಡ್ರ್ ಕೊಟ್ಟಿರ್ತಾರಾ? ಹ್ಞೂ, ಸೋರೆಕಾಯಿ ಇದು ಸೋರೆ ಬೀಜ ಅಲ್ವಾಕ್ಕ? ಎಷ್ಟು ಚೆನ್ನಾಗಿ ಹಾಕೋದು ಈ ಥರ ಒಂದೊಂದೊಂದೊಂದು.
ಎಷ್ಟು ಚೆನ್ನಾಗಿ ಮಾಡವ್ರೆ.
ಇವಾಗ ಬಂತ ಮುನ್ನೂರು. ಅಕ್ಕ ನೀನು ಎಷ್ಟು ಹಾಕ್ದಕ್ಕ?
ಮುನ್ನೂರು.
ಇವಾಗ ಅಕ್ಕ ಇವಾಗ ತೊಗರಿ ಕಾಳು ತಗೊ ಬಂದ್ರಲ್ಲ, ಅವ್ರು ಬಂದ್ರೆ ಇನ್ನು ಮೂವತ್ತು ರೂಪಾಯಿ ಅವ್ರಿಗೆ ಕೊಟ್ಬಿಡ್ರಿ, ಜಾಸ್ತಿ ಹಾಕ್ಯಾರ ಮೂವತ್ತು ರೂಪಾಯಿ.
ಹೌದಾ?
ಹ್ಞೂ ಸರಿ, ನಾನು ಹೇಳ್ದೆ ಕೇಳಿ ಹೋದ್ರೆ ಇಸ್ಕೊಂಡು ಕೊಡ್ತಾರವಣ್ಣ ಹೇಳಿ.
ಕೊಡುತ್ತೆ, ಹಂಗೇನಿಲ್ಲ. ಇದು ಕಲ್ಲರ್ ಕಟ್ಟಿರ್ತಾರಲ್ವೇನಕ್ಕ ಇದಕ್ಕೆ?
ಹ್ಞೂ ಕಲರ್ ಕಟ್ಟಿರ್ತಾರೆ, ಮಾಮೂಲಿ ಬೀಜ ಇದು ಕಲರ್ ಕಟ್ಟಿರ್ತಾರೆ. ಇವು ಇಲಿ ಪಲಿ ತಿಂತವೆ ಅಂತ ಕಲರ್ ಕಟ್ಟಿರ್ತಾರೆ.
ಅಯ್ಯೋ, ಇದೆಲ್ಲ ಮೆಡಿಸಿನ್ ಎಲ್ಲ ಹಾಕಿ ತಿನ್ನಬಾರ್ದು ತಿನ್ನಬಾರ್ದು ಅಂತ.
ಹ್ಞೂ ಹ್ಞೂ
ಹ್ಞೂ, ಇದು ಕೋಸಿನ ಸಸಿ ಅಲ್ವಾ?
ಕೋಸಿನ ಸಸಿ ಹತ್ತ ಕಡ್ರಿ, ಇದು ವಾಗುಣಿ ಜಾಸ್ತಿ ಐತೆ.
ಇಲ್ಲೇ ಒಳಗಡೆ ಎಲ್ಲ ಡ್ರಿಪ್ ಪೈಪ್ ಮಾಡ್ಸಿರ್ತಾರಲ್ವ? ಇದು ಕೋಸಿನ ಸಸಿನೇನಾ?
ಅಲ್ಲಿ ಸಿಂಟ್ಯಾಕ್ಸ್ ನೀರು ತುಂಬ್ತವೆ, ನಾವ್ ಯಾವಾಗ್ಲಾರು ಹಾಕ್ಬೋದು.
ಎಷ್ಟು ಚೆನ್ನಾಗಿದೆ. ಹಾಂ, ಇಲ್ಲೇ ಮಾಮೂಲಿ ಒಂದೊಂದು ಹತ್ರ ಒಂದೊಂದು ಹತ್ರ ಗೇಟ್ ಇದೆಯಲ್ಲ, ಒಂದೊಂದಕ್ಕೆ ಒಂದೊಂದಕ್ಕೆ.
ಹ್ಞೂ ಇವಾಗ ಒಂದೊಂದಕ್ಕೆ ಒಂದೊಂದೇ ಮಾಡಿ ಮುಂಚೆ ಒಂದು ನಾಲ್ಕೇ ಇದ್ದಿದ್ದು.
ಇದು ಇದು ಕೋಸಿನ ಸಸಿನೇನಾ?
ಹ್ಞೂ ಇದು ಕೋಸೆ.
ಎಷ್ಟು ಪುಟಾಣಿಗಿರುತ್ತಲ್ವಾ, ಏನೇನು ಮಾಡಿದಾರಪ್ಪ.
ಹ್ಞೂ ಒಂಥರ ಮೂಗ್ಬಟ್ಟು ಆ ಥರ ಐತೆ ನೋಡಿ.
ಆ ವಾಗಣಿ ಹೋಗೋದಂದ್ರೆ ಅದು ಚೆನ್ನಾಗಿರಲ್ಲ. ಇದು ಬದನೆ ಗಿಡ ತಾನೇ?
ಹ್ಞೂ
ಹ್ಞೂ
ಬದನೆ ಟೊಮೊಟೊ
ಹ್ಞೂ ಬದನೆ ಗಿಡ. ಟೊಮಾಟೊ ರೈಟ್ ಇಲ್ವಲ್ಲ?
ರೈಟ್ ಹತ್ತು ರೂಪಾಯಿ ಅಂತ ಏನು ರೈಟ್ ಇಲ್ಲ.
ಹೇ, ಅದು ಯಾರು ತಗೋತಾರೆ?
ನಮಗೆ ಸುಮಾರು
ಅದೇ ಟೊಮಾಟೊ ಇಲ್ಲಿ ಇತ್ತಲ್ಲ ಇಷ್ಟುವೇ. ಓ, ಇಲ್ಲಿ ಅಲ್ಲಿ. ಹ್ಞೂ, ಇದು ಮೆಣಸಿನ ಸಸಿ ಚೆನ್ನಾಗಿದೆ.
ಐತಿ
ಇದು ಇವಾಗ ಹಾಕ್ಬೇಕು, ಕರೆಕ್ಟಾಗಿದೆ ಇವಾಗ ಇದು. ಆದರೆ ಏನು ಮಾಡೋದು, ರೈಟ್ ಇಲ್ವಲ್ಲ ಇವಾಗ,
ಒಂದು ಎರಡು ಮೂರು ದಿನ ಒಂದು ಎರಡು ಮೂರು ದಿನ ಇಟ್ಕೊಂಡು ಹಾಕ್ಬೋದು.
ರೈಟ್ ಇಲ್ವಲ್ಲ, ಯಾರು ತಗೊಂಡೋಗಲ್ಲ. ಅಯ್ಯೋ, ನಾ
ಆದ್ರೂ ಹಾಕ್ತಾರೆ ರೇಟ್ ಇಲ್ಲ ಅಂದರು ಅಂತೇನು.
ಹಾಕಿರ್ತಾರೆ, ಹಾಕರೇನು ಹಾಕ್ತಾ ಇರ್ತಾರೆ, ಯಾವ್ದು ರೈಟ್ ಇಲ್ಲ ಅಂದ್ರೆ ಹಾಕ್ತಾ ಇರ್ತಾರೆ.
ಇವತ್ತು ಯಾವುದು ಬೆಳೆಗೆ ರೇಟ್ ಇಲ್ಲ.
ಹ್ಞೂ ಮತ್ತೆ
ಊಟ ಆಯ್ತಾ?
ಹ್ಞೂ ಆಯ್ತಕ್ಕ, ಒಂದು ಸ್ವಲ್ಪ ತಗರಿಕಾಳು ತಗೊಂಡೋಗ್ಬಿಡೋಣ, ಹಾಕಣ, ಮಳೆ ಬರುತ್ತಲ್ಲ.
ಹಾಂ ಹಾಂ ನೆನ್ನೆ ಮಳೆ ಚೆನ್ನಾಗಿ ಬಂತಾ?
ಏ ಸ್ವಲ್ಪ ಬಂತಷ್ಟೇ ಅಷ್ಟು.
ಒಂದು ಅರ್ಧ ಗಂಟೆ ಬಂದಿದ್ರೆ ಚೆನ್ನಾಗಿ.
ಹಾಂ, ಇನ್ನೊಂದು ಅರ್ಧ ಗಂಟೆ ಬಂದಿದ್ರೆ, ಇನ್ನೊಂದು ಅರ್ಧ ಗಂಟೆ ಬಂದಿದ್ರೆ ಜೋರಾಗಿ ಚೆನ್ನಾಗಿರೋದು.
ಹ್ಞೂ ಹ್ಞೂ
ಇದೆಲ್ಲ ಇಷ್ಟೊಂದು ಕೋಸು
ಹ್ಞೂ ಇವೆಲ್ಲ ಆಗಿರೋದು.
ಅಲ್ವಾ?
ಒಂದು ಸಿಕ್ಕಾಪಟ್ಟೆ ಹಾಕ್ತಾವ್ರು ಒಟ್ಟಿನಲ್ಲಿ ರೇಟ್ ಇಲ್ಲ ಪಾಪ ಅವ್ರಿಗೆ.
ಹಾಂ, ಏನಾಗುತ್ತೋ ಗೊತ್ತಿಲ್ಲ. ಆಲೂಗೆಡ್ಡೆನೂ ಹಾಕವ್ರೆ,
ಆಲೂಗೆಡ್ಡೆ ಕಮ್ಮಿ ಇವತ್ತು ವ್ಯಾಪಾರ ಎಲ್ಲ ಹೋಗಿತ್ತು ಬಿಡ್ರಿ ಆಲೂಗೆಡ್ಡೆ.
ಆಲೂಗೆಡ್ಡೆ ಎಲ್ಲ ಕಡಿಮೆ. ಇದು ಇವಾಗ ಹಾಕಿರೋದಲ್ವಾ?
ನೀವು ಹಾಕಿದ್ರಾ? ಹಾಂ, ಇದು ತೊಗರಿಕಾಳು.
ಇವಾಗ ಹಾಕಿರೋದು ಇದಾ?
ಹ್ಞೂ,
ಇವಾಗ ತೊಗರಿ ಕಾಳು ಸಸಿ ಮಾಡ್ತಾರಾ?
ನಾನು ಇಲ್ಲಿ ಹಾಕಿದ್ದೆ ಹೊಲ್ದ ಹತ್ರ. ಇವು ಅಣ್ಣ ಒಂದು ಕಾಲು ಕೆ ಜಿ ತಂದಿತ್ತು, ಅಕ್ಕ ಮನೆಗಾಗುತ್ತೆ ಹಾಕಕ್ಕ ಅಂತ ಹೇಳಿತ್ತು.
ಹಾಂ,
ಅದು ನೀರು ಬಿಡೋದು ನೀಟಾಗಿ ಹುಟ್ಟಿಲ್ಲ, ಹೋಗಿತ್ತು. ಅದಕ್ಕೆ ಇಲ್ಲಿ ಈ ಥರ ಸಸಿ ಮಾಡಿ ಇಲ್ಲಿ ಹಾಕೊಂಡ್ರೆ ಇಲ್ಲೇ ಪೈಪಲ್ಲಿ ನೀರು ಬಿಡ್ಬೋದು.
ಓ, ಇದನ್ನು ಸಸಿ ಮಾಡ್ತಾರಾ?
ಇಲ್ಲ, ಯಾರು ಮಾಡ್ಸಿಲ್ಲ. ನಾನು ಇಲ್ಲಿ ಮಾಡ ಹಾಕಕ್ಕಾಗಲ್ವಲ್ಲ, ಅದಕ್ಕೆ ಈ ಸಸಿ ಮಾಡಿದರೆ ನಾನು ಗುಣ್ ಗುಣಿ ನೀರು ಬಿಡ್ಕೋಬೋದಲ್ಲ ಅಂತ.
ಹಾಂ, ಆಗುತ್ತಾ?
ಹಾಂ,
ನಾನಿದೇ ಫಸ್ಟ್ ನೋಡ್ತಾರ ತೊಗರಿ ಕಾಳ್ದು.
ಇಲ್ಲ, ಇದು ಯಾರು ಮಾಡಿಲ್ಲ, ನಾವೇ ಫಸ್ಟ್ ಮಾಡಿರೋದು.
ಇಲ್ಲೇ ಹಾಕಣಕ್ಕ, ಇಲ್ಲಿ ಜಾಗ ಐತಲ್ಲ ಎಷ್ಟೊಂದು.
ಹಾಂ ಹಾಂ, ಇಲ್ಲಿ ಇವಾಗಲೇ ಅಂಗಡಿ ಮಾಡಲ್ವಂತಲ್ಲ, ಅದಕ್ಕೆ ನಾನು ಇಲ್ಲಿ ಹಾಕೋಣ ಅಂತ.
ಹ್ಞೂ, ಹಾಂ, ಚೆನ್ನಾಗೈತೆ ಜಾಗ. ನೇಪರ್ ಕಡ್ಡಿ ನಿಮಗೇನಾ?
ಯಾವಾಗ ಅವ್ರ ಅಂಕಲ್ ಕುಯ್ಕೊಂಡು ಹೋಗ್ತಾರೆ.
ಇವರೇ ಹಾಕಿರತ್ತಾನೆ?
ಹಾಂ, ಪೃಥ್ವಿಯಣ್ಣನೇ ಹಾಕಿರೋದು, ಅವ್ರ ಅಂಕಲ್ ಕುಯ್ಕೊಂಡು ಹೋಗ್ತಾರೆ.
ಆ ಫುಲ್ಲು ಎಲ್ಲ ಒಂದೊಂದೇನಾ?
ಅವು ಮಾತ್ರ, ಅದು ಮಾತ್ರ ಇವ್ರಿಗೇನು ಜಾಸ್ತಿ.
ಅಷ್ಟು ನರ್ಸರಿ ಮಾತ್ರ.
ಹಾಂ, ನರ್ಸರಿ ಮತ್ತು ಮೇಲಕ್ಕೆ ಒಂದು ತುಂಡು ಇದು ಇದು ಐತಲ್ಲ ಅಷ್ಟು ಮೇಲೆ ಒಂದು ಐತಿ.
ಹ್ಞೂ, ಹಾಂ,
ಇದು ಸೇರಿ ಮೂರು ಮೂರಷ್ಟೇ, ಜಾಸ್ತಿ ಇಲ್ಲ ಇವು ಅಣ್ಣಾರಿಗೇನು.
ಹ್ಞೂ ಹ್ಞೂ ಪರವಾಗಿಲ್ಲ, ಎಷ್ಟು ದೊಡ್ಡದಾಗಿ ಮಾಡಿತ್ತಲ್ಲ.
ಹ್ಞೂ, ಒಟ್ಟಿನಲ್ಲಿ ಇವು ಅಣ್ಣಾರಿಗೆ ಅಂದ್ರೆ ಔಷಧಿ ಈ ಕಡೆ ಕಾಂಟ್ಯಾಕ್ಟ್ ಇರೋದ್ರಿಂದವ ಸೊಸಿ ಮೂವತ್ತು.
ಪರ ಹ್ಞೂ ಹ್ಞೂ ತಗೊಂಡು ಆಯ್ತು, ಇವಾಗ ಹೋಗ್ತಾ ಇದ್ದೀನಿ ಮನೆಗೆ. ದೊಡ್ಡ ನರ್ಸರಿ ತಗೊಂಡಾಯ್ತು ತೊಗರಿ ಕಾಳು, ಮೆಣಸಿನ ಸಸಿ ಎಲ್ಲ ತಗೊಂಡಾಯ್ತು. ಮನೆಗೆ ಹೋಗ್ಬೇಕು ಇವಾಗ. ಎಷ್ಟು ಗಂಟೆ? ಎರಡೂವರೆ ಆಗಿತ್ತು ಅವಾಗಲೇ. ಹೋಗ್ತಾ ಇದ್ದೀನಿ ಇವಾಗ. ಗಣಸಿಂದ ಬಂದೆ ಆವಾಗಲೇ ಒಂದು ಅರ್ಧ ಗಂಟೆ ಆಯಿತು, ಮೂರು ಗಂಟೆಗೆ ಬಂದೆ. ಬಂದು ಆವಾಗಲೇ ಬೆಳಗ್ಗೆನೇ ಹಾಕೋಗಿದ್ದೆ ಮೇವುಗಳು. ಅದಕ್ಕೆ ಇವಾಗ ಸ್ವಲ್ಪ ಸೆಬೆ ಕುಯ್ಕೊ ಬಂದೆ. ಒಳಗೆ ಇದು ಒಂಥರ ಯೆಲ್ಲೋ ಕಲರ್ ಆಗಿರುತ್ತೆ, ಸುಮ್ಮನೆ ಇದಕ್ಕೆ ತೆನೆ ಬರಲ್ಲ ಇದರಲ್ಲಿ, ಅದಕ್ಕೆ ಈ ಥರ ಯೆಲ್ಲೋ ಕಲರ್ ಆಗೈತೆ. ನಮ್ಮ ಮನೇಲಿ ಅದನ್ನೇ ಕಿತ್ಕ ಕಿತ್ಕ ತಿಂತಾವಳೆ, ಎಷ್ಟು ಹಾಕಿದ್ರೂ ಸಾಕಾಗಲ್ಲ ಇವಳಿಗೆ. ಅದಕ್ಕೆ ಹಾಕೋಣ ಇವಾಗ ಇವಕ್ಕೊಂದು ಸ್ವಲ್ಪ ಕತ್ತರಿಸ್ಬಿಟ್ಟು ಹಾಕೋಣ ಅಂತ. ಏಯ್ ಏಯ್ ಕುಡಿತಾವಳೆ. ಏಯ್ ಕರ್ದಾಗಿದೆ.
ಬಿಡು ಬಿಡು ಬಿಡ್ತಾನೆ ಬುಡೇ ಬಿಡು. ಹಾ ಬಿಡು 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 ಬುಡೇ ಬು ಕುಚ್ಚ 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 ಕುಚ್ಚನೆ ಕುಚ್ಚ ಎಣ್ಣ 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 ಹ ಹ ಹ ಹ ಹ ಹ ಹ ಎಣ್ಣ ಹ ಅಣ್ಣೆ ಆ ಅಡ್ತೀನಿ ಅಡ್ತೀನಿ ಅಣ್ಣೆ ಅಣ್ಣ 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 ಅಣ್ಣೆ ಒಡ್ತೀನಿ ಅಡಿತೀನಿ ಇಡಿತೀನಿ ಕೊಡ್ತೇನೆ ಆ ಕುಚ್ಚ.
ಈಗ ಇವನು ಹೋಗ್ಯಾನಲ್ವಾ? ಹಸುಗಳಿಗೆಲ್ಲ ಹಾಕಾಯ್ತು ಮೇವು. ಸರಿ, ಇನ್ನೇನು ಎಲ್ಲ ಕೆಲಸ ಆಯಿತು, ಊಟನೂ ಆಯಿತು, ಮೇವೆಲ್ಲ ಹಾಕಾಯ್ತು, ಎಲ್ಲ ಕಟ್ತಾಯಿದ್ದೀನಿ ಒಳಗಡೆ. ಇವಾಗಂತೂ ಸಿಕ್ಕಾಪಟ್ಟೆ ಗಾಳಿ, ಚಳಿ, ಸುಮ್ಮನೆ ಸಣ್ಣಗೆ ಸೋನೆ ಬರ್ತೈತೆ ಅಷ್ಟೇ. ಸರಿ, ಇನ್ನೇನು ಕೆಲಸ ಎಲ್ಲ ಆಯಿತು, ಹೋಗಿ ಮಲ್ಕೋಬೇಕು ಇವಾಗ. ಮತ್ತೆ ಬೆಳಗ್ಗೆ ಎದ್ದಿದ್ದು ಐದು ಗಂಟೆಗೆ ಎದ್ದೇಳೋದು, ಅದಕ್ಕೆ ಹೋಗಿ ಮಲಗಬೇಕು ಬೇಗ. ಅಲ್ಲ ಒಂಬತ್ತುವರೆ ಆಗೈತೆ. ಆಯಿತು ಎಲ್ಲ ಕೆಲಸ, ಇವಾಗ ಹೋಗ್ತೀನಿ. ನನ್ನ ಈ ವ್ಲಾಗ್ನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾರು ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನನ್ನ ಮಗಳು ಮಲಗಿದಾಳೆ.